ಏನ್ ನಡ್ತದೆ ಎಲ್ಲೆಲ್ಲಿ ಸಗಣಿ ತಯಾರಾಗ್ತದೆ ಎಲ್ಲೆಲ್ಲಿ ಸಗಣಿ ತಿನ್ನೋರಿದ್ದಾರೆ ಎಲ್ಲೆಲ್ಲಿ ಸಗಣಿಯನ್ನು ತಾವು ತಿನ್ಕೊಂಡು ಬೇರೆಯವರು ವರ್ಷವ್ರು ಇದ್ದಾರೆ ಇದೆಲ್ಲ ಗೊತ್ತಾಗಬೇಕಾಗ್ತದೆ ಇಲ್ಲಪ್ಪಾ ಅಂದ್ರೆ ಕ್ಲೀನ್ ಆಗಲ್ಲ ಸಿಸ್ಟಮ್ ಸಂಬಡಿ ಶುಡ್ ಡೂ ದಾಟ್ವೇ ಶುಡ್ ಬಿಗಿನ್ ಇವುಲ್ಲ ಈ ಗುಳಗಿ ನುಂಗಿರೋದ್ರಿಂದ ಸರಿಯಾಗಲ್ಲ ಇದೆಲ್ಲ ಇದಕ್ಕೊಂದು ನಾಲ್ಕಾರ್ ತಲೆಗಳು ಬೀಳ್ಬೇಕು ಅವಾಗ ಏನಾದ್ರೂ ಉಪಯೋಗ ಆಗ್ತದೆ ಇದನ್ನು ಅಷ್ಟು ಪಬ್ಲಿಕ್ ಈಗ ನಾವು ರಲೆ ಮಾಡಿಬಿಡ್ತೀವಿ ಏನು ನಡೆದಿದೆ ಯ ಗವರ್ಮೆಂಟ್ ಎಲ್ಲೆಲ್ಲಿ ಎಲ್ಲಿ ಕೋರ್ಟ್ ನಲ್ಲಿ ನೋಡಿ ನಾವು ಓಪನ್ ಇಟ್ಟಿವಾ ಹೌದಾ ಎಲ್ಲರೂ ನೋಡ್ಬೋದು ನಮ್ಗೆ ನಾವೇನ್ ಕೆಲಸ ಮಾಡ್ತೀವಿ ನಾವೇನ್ ಮಾತಾಡ್ತೀವಿ ಹೌದಾ ಎಲ್ಲರೂ ನೋಡ್ತಾ ನೀವೇನ್ ಕೆಲಸ ಮಾಡ್ತೀವಿ ನಿಮ್ಮನ್ನು ನೋಡ್ತಾ ಹಂಗೆ ಎ ಪಿ ಎಸ್ಸಿಲ್ ಏನೇನ್ ನಡೆದಿದೆ ನಿಮ್ಮ ಮತ್ತೆ ನೀವೇ ಕೊಟ್ಟಿದ್ದೀರಿ ನಾವೇನ್ ಜನರೇಟ್ ಮಾಡಿಲ್ಲ ನಿಮ್ಮಲ್ಲಿಂದ ಹುಟ್ಟಿದಂತ ಡಾಕ್ಯುಮೆಂಟ್ ಪೆನ್ ಡ್ರೈವ್ ನಿಮ್ ನಿಮ್ ಎಲ್ಲ ಇಡೀ ಮಾರ್ಕೆಟ್ ಪ್ಲೇಸ್ನಾಗೆಲ್ಲ ಒಂದೊಂದ್ ಕಡೆ ಒಂದ್ ಪಬ್ಲಿಷ್ ಮಾಡ್ಬೇಕು ಅಂತ ಆರ್ಡರ್ ಮಾಡಿದ್ರು ಮಾಡ್ಬೋದು ನಾವು ಹಂಗಾಗಿ ಎಲ್ಲ ಕಡೆ ಎಲ್ಲ ಕಡೆ ಕೆಟ್ಟ ಜನ ಇದಾರೆ ಎಲ್ಲಾ ಕಡೆ ಒಳ್ಳೆಯವರು ಇದ್ದಾರೆ ಕೆಲಸ ರೀ ಏನಾಗಿ ಬಿಡ್ತದೆ ಕೆಟ್ಟ ಜನರು ಒಳ್ಳೆಯವರಿಗೆ ಮುಖಕ್ಕೆ ಹಚ್ಚಿ ಬಿಡ್ತಾರೆ ಇದೆಲ್ಲ ಸಮಸ್ಯೆ ಇದಾವೆ ಇದು ಎಲ್ಲಾ ಕಡೆ ಇದೆ ಇದು ಹಂಗಾಗಿ ನಾವು ಬಹಳ ಹುಷಾರಿಂದ ಹೋಗ್ಬೇಕು ಇದನ್ನ ಹಂಗೆ ಬಿಡಲ್ಲ ನಾವು ನಮಗೆ ನೀವು ಇದರಲ್ಲಿ ಸಹಾಯ ಮಾಡಿ ಖಂಡಿತ ನಾವು ತಪ್ಪು ಮಾಡಿದ್ರೆ ಹೋಗ್ತಾರೆ ಗೊತ್ತಾಗ್ಬಿಡ್ತೀವಿ ನಮ್ಗೆ ತಪ್ಪಿಲ್ಲ ಗೊತ್ತಾಗ್ಬಿಡ್ತದೆ ನಮ್ಗೆ ಡೌಟ್ ಬರ್ತಾ ಇದೆ ನಿಮ್ಮ ಧೈರ್ಯ ನೋ ಅದು ದ ಬೆಸ್ಟ್ ಡಿಟರ್ಜೆಂಟ್ ಲೆಟ್ ಪೀಪಲ್ ನೋ ಪೀಪಲ್ ಶುಡ್ ನೋ ವಾಟ್ ಈಸ್ ಹೂ ಆರ್ ವರ್ಕಿಂಗ್ ಹೂ ಆರ್ ನಾಟ್ ವರ್ಕಿಂಗ್ ಹೌ ದೇ ಆರ್ ವರ್ಕಿಂಗ್ ಲೆಟ್ ಪೀಪಲ್ ನೋ ಬೇರೆ ಸಿಸ್ಟಮ್ ಇಲ್ಲ ಏನ ಬೇರೆ ಸಿಸ್ಟಮ್ ವರ್ಕ್ ಆಗಲ್ಲ ಆಮೇಲೆ ಹಿಂಗೆಲ್ಲ ಅನ್ಸಿ ಬಿಟ್ರೆ ಯಾವ ಒಳ್ಳೊಳ್ಳೆ ಕ್ಯಾಂಡಿಡೇಟ್ ಈ ದೇಶದಲ್ಲಿ ಉಳಿತಾರೆ ಅವರು ಬಿಟ್ಟು ಹೋಗಿಬಿಡ್ತಾರೆ ನೋಡಿ ಎಲ್ಲೆಲ್ಲಿ ಮೆರಿಟ್ ಎಲ್ಲೆಲ್ಲಿ ಮೆರಿಟ್ ವಿಜೃಂಭಿಸಿದೆ ಅಲ್ಲಲ್ಲೆಲ್ಲ ದೇಶಕ್ಕೆ ಉಪಯೋಗ ಆಗಿದೆ ಅಂಬೇಡ್ಕರ್ ಜಿ ಮೆರಿಟೋರಿಯಸ್ ಇದ್ರು ಒಳ್ಳೆ ಕಾನ್ಸ್ಟಿಟ್ಯೂಷನ್ ಬರ್ ಒಬ್ಬ ವಿಶ್ವೇಶ್ವರಯ್ಯ ಇದ್ದದ್ದಕ್ಕೆ ಲಕ್ಷ ಲಕ್ಷ ಎಕರೆ ಇರಿಗೇಷನ್ ಆಯ್ತು ಡ್ಯಾಮ್ಗಳು ತಯಾರಾದ್ರು ಐರನ್ ಸ್ಟೀಲ್ ಫ್ಯಾಕ್ಟ್ರಿ ಆಯ್ತು ಸೆಂಚುರಿ ಕ್ಲಬ್ ಆಯ್ತು ಮೈಸೂರು ಬ್ಯಾಂಕ್ ಆಯ್ತು ಇರಿಗೇಷನ್ ಫೆಸಿಲಿಟೀಸ್ ಆಯ್ತು ಹೆಲ್ತ್ ಫೆಸಿಲಿಟೀಸ್ ಆಯ್ತು ಒಂದು ಬ್ರೈನ್ ಅಂತಲ್ ಬ್ರೈನ್ ಆ ರೀತಿ ಒಬ್ಬ ಒಬ್ಬ ಕೆಂಪೇಗೌಡ ಇದನ್ನ ಬಿಲ್ಡ್ ಮಾಡಿದ್ದು ಬೆಂಗಳೂರನ್ನ ಒಂದು ಬ್ರೇನ್ ವಿತ್ ಗುಡ್ ಹಾರ್ಟ್ ಎಲ್ಲ ಘಟ ಜನರನ್ನು ಅಷ್ಟು ಎಲ್ಲ ಕೊಳಚೆ ನೀರು ಅಷ್ಟು ಇಲ್ಲಿ ಬಂದ್ಬಿಟ್ರೆ ಮುಂದೆ ಕೆಲಸ ಮಾಡೋದು ಹೆಂಗೆ ಜನರ ಗತಿ ಏನು ಕಾಮನ್ ಮ್ಯಾನ್ ಅವ್ರನ್ನ ಅಪ್ರೋಚ್ ಮಾಡಿದ ಕೆಲಸ ಆಗೋದು ಹೆಂಗೆ ಆನ್ ಟ್ವೆಂಟಿ ಫೋರ್ತ್ ಜೂನ್ ಟ್ವೆಂಟಿ ಟ್ವೆಂಟಿ ಫೋರ್ ವೈ ದಿ ಕೆ ಪಿ ಎಸ್ ಸಿ ಫೈನಲೈಸ್ಡ್ ದ ಲಿಸ್ಟ್ Still, inquiry is going on. Correct. Three member committee is being is looking into. Why government did not ask? Why did you send this before inquiry is completed? Correct. And that's the question here. What, what are, The three-member committee Malos were disbanded on 4th March 2024. Subsequently, a five-member committee was constituted. Ah, then uh, it is a larger reason. Larger why, reason. why government did not send it back saying that. ಇಂಡಿಕೇಟ್ ಲೀಸ್ಟ್ ಆಗೋದಿದ್ರೆ ಒಂದು ಇಪ್ಪತ್ತೈದು ಮೂವತ್ತು ಅಪಾಯಿಂಟ್ಮೆಂಟ್ ಆದ್ರೂ ಏನು ಅಮಿತ್ ಇಲ್ಲದಂಗಲ್ಲ let said the better of the your may kindly i will not come to the petition sequence of events monosh your lordship may kindly see appointment notification is given on 25th june correct they approached this court on 10th february aur uh, that's, uh, another that's, another I think, that's why i don't to want go to go into this my, a... uh, i understand where we are ah. yeah, my house gentleman. in order i have to get my house in order man. but we want to tell you one thing the constituent assembly debates relating to grant of constitutional status to the yes. state uh, <coughs> public service commissions and central public service commission how that was under the government of india act 1935 yes. government of india act 1990 yes. how they were why baba sahib made all this change just see the i'll go, through, I'll that go through that i'll go through that yeah. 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 what is the object ವಿ ವಾಂಟೆಡ್ ಟು ಹ್ಯಾವ್ ಹೂ ವಿಲ್ ನಾಟ್ ಬಜ್ ಟು ಪೊಲಿಟಿಕಲ್ ಪ್ರೆಷರ್ ಹೂ ವಿಲ್ ನಾಟ್ ಬಜ್ ಟು ಸಚ್ ಅದರ್ ಪ್ರೆಷರ್ಸ್ ಆ ರೀತಿ ಇದ್ದಂತ ನಾವು ಬೇಕು ಅನ್ನೋದಕ್ಕೆ ನಾವು ಆ ರೀತಿ ಮಾಡಿಕೊಂಡು ಕರೆಕ್ಟ್ ಎಟ್ ಲೀಸ್ಟ್ ಒಂದು ನೂರ್ ಅಪಾಯಿಂಟ್ಮೆಂಟ್ ನಲ್ಲಿ ಒಂದು ಐವತ್ತು ಬ್ಯಾಡಪ್ಪ ಒಂದು ಮೂವತ್ತು ಅಪಾಯಿಂಟ್ಮೆಂಟ್ ಆದ್ರೂ ಜನರಿಗೆ ಅನ್ಸ್ಬೇಕಲ್ಲ ಎಲ್ಲಿಲ್ಲ ಎಪ್ಪತ್ ಪರ್ಸೆಂಟ್ ನಲ್ಲಿ ಏನೋ ಹೆಚ್ಚು ಕಮ್ಮಿ ಆಗ್ತದೆ ಮೂವತ್ ಪರ್ಸೆಂಟ್ ಆಗ್ತದೆ ಫೀಲಿಂಗ್ ಫೀಲಿಂಗ್ ಬರ್ತದೆ ಮೀಟಿಂಗ್ ಸೇಮ್ ಡಿಸ್ಕಸ್ ಟುಡೇ ಆಲ್ಸೋ ಇಟ್ ಟು ದಿಸ್ ವಾಟ್ ದ ದ ಆಫ್ ಪರ್ ಸ್ವಲ್ಪ ನೀವು ಸ್ವಲ್ಪ ಮಾರ್ನಿಂಗ್ ವಾಕ್ ಮಾಡಿ ಸ್ವಲ್ಪ ಪಾರ್ಕ್ ನಲ್ಲಿ ಮಾರ್ನಿಂಗ್ ವಾಕಿಂಗ್ ಮಾಡಿ ಜನ ಏನ್ ಮಾತಾಡ್ತಾರೆ ಗೌರ್ಮೆಂಟ್ ಬಗ್ಗೆ ಕೋರ್ಟ್ ಬಗ್ಗೆ ಲಾಯರ್ಸ್ ಬಗ್ಗೆ ಅಂದ್ರೆ ಆ ಮಾರ್ನಿಂಗು ಒಂದ್ ಸ್ವಲ್ಪ ಸತ್ಯ ಮಾತಾಡ್ತಿರ್ತಾರೆ ಇನ್ನು ಮನಸ್ಸು ಅಟ್ಲೀಸ್ಟ್ ಒಳ್ಳೊಳ್ಳೆ ಒಬ್ಬ ಬಾಳೆ ಕುಂದರಿ ಇರೋದಕ್ಕೆ ನಮ್ಗೆ ಎಷ್ಟು ರಿವರ್ ವಾಟರ್ ಡಿಸ್ಪ್ಯೂಟ್ ಅಲ್ಲಿ ಎಷ್ಟು ಇನ್ಪುಟ್ ನಮಗೆ ಹಾ ಈಗ ಆ ರೀತಿ ಬರಂಗಿದ್ರೆ ಕೆಲ್ಸ ಆಗ್ತದೆ ದೇಶ ಉಳೀರ್ತದೆ ಇಲ್ಲಪ್ಪಾ ಅಂದ್ರೆ ನೂರಕ್ಕ Noor, noor no no feeling but a common man again yeah what the so we now that is all being changed in in fact it's going to be placed this time oh, the number of members in the highest in uh, india is in karnataka 10 plus 1 more than upsc Manos. all and interview also we are cutting short we are getting only experts Manos. all that is being thought to be done so that external experts who are subject experts all that

ಈವನ್ ವಿತ್ ಬ್ಯಾಡ್ ಐಡಿಯಾಸ್ ನೀವು ಸುಂದರವಾಗಿ ಅಷ್ಟೇ ಅವ್ರು ಈಗ ನೋಡಿ ಎಲ್ಲ ಕಡೆ ಬಿಕಾಸ್ ಐ ಗೋನ್ ಕೀಪಿಂಗ್ ಐ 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 ಗೋ ಟು ಮೆನಿ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿಗೆಲ್ಲ ಸ್ಪೀಚ್ ಕೀಚ್ ಹೋದಾಗ ನನ್ಗೆ ಸ್ಟೂಡೆಂಟ್ಸ್ ಎಲ್ಲರು ಅಥವಾ ಆಡಿಯನ್ಸ್ ಅವರು ಪ್ರಶ್ನೆ ಕೇಳುವಾಗ ಬಹಳ ಮುಜುಗರ ಆಗ್ತದೆ ತುಂಬಾ ಮುಜುಗರ ಆಗ್ತದೆ ನಾವು ಹೆಚ್ಚಿಗೆ ಹೇಳಲಿಕ್ಕೆ ಬರಲ್ಲ ಯಾಕಂದ್ರೆ ಎಲ್ಲ ಪಬ್ಲಿಕ್ ಎಲ್ಲ ನೋಡ್ತಿರ್ತಾರೆ ಹೌದಾ ಅಲ್ಲಿ ನಿಮ್ಗೂ ಸಮಸ್ಯೆ ಇದೆ ಇಲ್ಲ ಅಂತ ಹೇಳಲ್ಲ ಆದ್ರೆ ನಿಮ್ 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 ನೀವು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ ಮಾಡ್ಲಿಕ್ಕೆ ಆಗ್ತದೆ ನಾವು ಹೆಸರು ಹೇಳಲ್ಲ ಕೆಲವು ರಾಜ್ಯಗಳಲ್ಲಿ ನಾವು ಹೆಸರು ಹೇಳೋ ಅಗತ್ಯ ಇಲ್ಲ ಕೆಲವು ರಾಜ್ಯಗಳಲ್ಲಿ ನಾಲ್ಕು ಲಕ್ಷ ಕೋಟಿ ಇನ್ಕಮ್ ಅನ್ನು ಜನರೇಟ್ ಮಾಡ್ತಾರೆ ಹೌದಾ ಎರಡೂವರೆ ಲಕ್ಷ ಎರಡು ಲಕ್ಷ ಐವತ್ತೈದು ಸಾವಿರ ಎಂಪ್ಲಾಯ್ಮೆಂಟ್ ಜನರೇಷನ್ ಆಗ್ತದೆ ಹೇಳಲ್ಲ ನಾವು ಮತ್ತೆ ಬಣ್ಣ ಹಚ್ಚೋದು ಬೇಡ ಅನ್ನೋದಕ್ಕೆ ಇವೆಲ್ಲ ರೆಕಾರ್ಡ್ಸ್ ಪ್ರಕಾರ ಮಾತಾಡ್ತಾ ಇದೀನಿ ಎರಡು ಲಕ್ಷ ಐವತ್ತೈದು ಸಾವಿರ ಎಂಪ್ಲಾಯ್ಮೆಂಟ್ ಜನರೇಟ್ ಆಗ್ತದೆ ನಮ್ಮಲ್ಲಿ ಯಾಕೆ ಆಗ್ತಾ ಇಲ್ಲ ಎಷ್ಟು ಡ್ಯಾಮ್ಸ್ ಇದಾವೆ ಎಷ್ಟು ಡ್ಯಾಮ್ಸ್ ಇದಾವೆ ಎಷ್ಟೊಂದು ರಿವರ್ಸ್ ಇದಾವೆ

In his first autobiography, which he published in 1930s, he said, Indian civil service is neither Indian nor service. Mm -hmm. Same thing will happen if bad people are appointed, ignoring uh, merit. men of integrity. Merit. merit, all right, we can understand. Anyway, we are not much bothered about merit. Somehow, we will understand that. What about the integrity? Mm -hmm. Integrity is hang be ಮೆರಿಟ್ ಅನ್ನು ಲೂಸ್ ಮಾಡಿಕೊಂಡ್ರಿ ಸುಪ್ರೀಂ ಕೋರ್ಟ್ ಅಲ್ಲಿ ನೀವು ರಿಬೇಟ್ ಮಾಡ್ರಿ ಅಂತ ಹೇಳಿಲ್ಲ ಆಲ್ ಮೆರಿಟ್ ಈಸ್ ನಾಟ್ ದ ದನ್ಲಿ ಮಂತ್ರ ವೈ ಕ್ಯಾನ್ ಅಂಡರ್ಸ್ಟ್ಯಾಂಡ್ ಇಟ್ ಕೆನ್ ನಾಟ್ ಬಿ ದ ದನ್ಲಿ ಮಂತ್ರ ಬಟ್ ಈಸ್ ದೇರ್ ಒನ್ ಸಿಂಗಲ್ ಡಿಸಿಷನ್ ವಿಚ್ ಸೇಸ್ ಈವನ್ ಇಫ್ ಇಂಟಿಗ್ರಿಟಿಂತ

ದಟ್ ದಟ್ ಹೋಲ್ ಥಿಂಗ್ ಎವ್ರಿಥಿಂಗ್ ನೀವನ್ ತಂದು ಕೊಡಿ ನೀವು ಏನ್ ಮಾಡ್ತೀರಿ ಅಂತ ನೀವು ರೂಲ್ಸ್ ಚೇಂಜ್ ಮಾಡಿದ್ವಿ ಬಹಳ ರೂಲ್ಸ್ ಚೇಂಜ್ ಮಾಡಿದ್ವಿ ರೂಲ್ಸ್ ಏನಾಗಲ್ಲ ಯಾವ್ ಎಂಥ ಮನುಷ್ಯರನ್ನ ಒಂದು ರೀಡರ್ಟ್ ನಲ್ಲಿ ಒಂದು ಸ್ಟೋರಿ ಬಂದಿದೆ ಭಗವಂತ ಎಲ್ಲಾ ದೇಶಗಳನ್ನ ಒಂದ್ ರೀತಿ ತಯಾರಿ ಮಾಡಿದ್ನಂತೆ ಬ್ರಾಜಿಲ್ ಅನ್ನ ಅತ್ಯಂತ ಸುಂದರವಾಗಿ ಮಾಡಿದ್ನಂತ ಅವಾಗ ದೇವದೂತ ಕೇಳಿದ್ನಂತ್ ಭಗವಂತ ನೀನು ಒಂದ್ ದೇಶಕ್ಕೊಂದು ಇನ್ನೊಂದ್ ದೇಶಕ್ಕೊಂದು ಎರಡ್ ನಮನಿ ಮಾಡ್ತಾ ಇದ್ದೀವಿ ಹಂಗ್ ಮಾಡಬಾರ್ದು ನೀನು ಹಿಂಗ ಯಾಕೆ ಏನ್ ಮಾಡಿದ್ದೇನೆ ನಾನು ಬ್ರಾಜಿಲ್ ದೇಶವನ್ನು ಎಷ್ಟೊಂದು ಸುಂದರವಾಗಿ ಮಾಡಿದಿ ಬೇರೆ ದೇಶಗಳು ಆಫ್ರಿಕಾದ ಇವು ಹೆಂಗ್ ಮಾಡಿದೀಯಾ ನೀನು ಇರು ಇರು ಅಲ್ಲಿ ಎಂತ ಜನರನ್ನ ಹುಟ್ಟಿಸ್ತೇನೆ ನೋಡ ಆಮೇಲೆ ಮಾತಾಡೋದು ಜನರ ಮೇಲೆ ಡಿಪೆಂಡ್ ಹಂಗಾಗಿ ಅದಕ್ಕೆ ಏನ್ ಮಾಡ್ತೀರಿ ಅಂತ ಏನಾಯ್ತು ರಿಪೋರ್ಟ್ ಏನೇನಾಯ್ತು ಆಮೇಲೆ ಚೀಫ್ ಸೆಕ್ರೆಟರಿ ಅವರು ವಾಟ್ ವಾಟ್ ವೈ ಚೀಫ್ ಸೆಕ್ರೆಟರಿ ಡಿ ನಾಟ್ ಆಸ್ ದಿ ಸಿ ವೈ ಇನ್ವೆಸ್ಟಿಗೇಷನ್ ಇಸ್ ಇಸ್ಟಿಲ್ ಗೋಯಿಂಗ್ ಆನ್ ವೈ ಯು ಫೈನಲೈಸ್ ದ ಲಿಸ್ಟ್ ಅಂತ ಯಾಕೆ ಕೇಳಿ ಸರ್ಕಾರ ಆ ಲಿಸ್ಟ್ ಆಪರೇಟ್ ಮಾಡುವಾಗ ಅಪಾಯಿಂಟ್ಮೆಂಟ್ ಆರ್ಡರ್ಸ್ ಕೊಡುವಾಗ ಯಾಕೆ ಅಷ್ಟೊಂದು ಆತುರದಲ್ಲಿ ಮಾಡ್ತು ಆಮೇಲೆ ಅಂತ ಕಂಡೀಷನ್ ಹಾಕೊಂಡು ಇಮಿಡಿಯೇಟ್ಲಿ ಕೊಡುವಂತಹದ್ದು ಏನಿತ್ತು ಹಾ ಅದನ್ನ ಉತ್ತರ ಕೊಡಬೇಕು ಇದಕ್ಕೆಲ್ಲ ನಾವು ಬಿಡಲ್ಲ ನಾವು ಲಾಜಿಕಲ್ ಕನ್ಲೂಸನ್ ತೊಂದ್ರು ಇದನ್ನ ಕಳಿಸ್ಬೇಕು ಫೈನಲೈಸ್ ಮಾಡಬೇಕಿದ್ನ ಇಮಿಡಿಯೇಟ್ಲಿ ಕಳಿಸ್ಬೇಕು ಅಂತ ಯಾರು ಡಿಸಿಷನ್ ತೊಂದ್ರು ಅವ್ರ ಹೆಸರುಗಳನ್ನು ಕೊಡಬೇಕು ಈಗ ಆಫ್ಟರ್ ಕ್ಯಾಪ್ಟನ್ ಸತೀಶ್ ಶರ್ಮಾ ಜಜ್ಮೆಂಟ್ ಈಗ ಅವ್ರನ್ನೆಲ್ಲ ಹಂಗ ಬಿಡ್ಲಿಕ್ಕೆ ಬರಲ್ಲ ನಾವು ಅಲ್ಲಿ ಕ್ಯಾಪ್ಟನ್ ಸತೀಶ್ ಶರ್ಮಾದಲ್ಲಿ ಐವತ್ತು ಲಕ್ಷ ರೂಪಾಯಿ ದಂಡ ಹಾಕಿತ್ತು ಸುಪ್ರೀಂ ಕೋರ್ಟ್ ಹಂಗೆ ಬರಲ್ಲ ನಾವು ಮಾಡೇವಿ ಅಂತ ಸಮಥಿಂಗ್ ಟು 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 ಡೂ ಶುಡ್ ದೇರ್ ಇಂಟರ್ನಲ್ ಆರ್ಗನ್ಸ್ ಒಂದು ಕಿಡ್ನಿಗೋ ಒಂದ್ ಸ್ವಲ್ಪ ಹಾರ್ಟಿಗೋಲ್ ಬಿಗಿಯೋ ಅದರ್ವೈಸ್ ಹಿಂಗೆಲ್ಲ ಆಗ ಕೊಟ್ಟು ಒಳ್ಳೊಳ್ಳೆ ಗತಿಯೇನು ಒಳ್ಳೊಳ್ಳೆಯದು ಆರ್ಗನ್ಸ್ ಅವ್ರು ಯಾರು ಅಂತ ಅನ್ಕೊಂಡು ಹೆಸರು ಕೊಡ್ಬೇಕು ನೀವು ಮಾಡ್ತಾ ಇದೀರಿ ಅಂತ ಹೇಳಿದ್ರೆ ಸೊ ಫಾರ್ ಮಂತ್ ಆಫ್ ಜನವರಿ ತರ್ಟಿ ಫಸ್ಟ್ ಜನವರಿ

It's so obvious. P petitioners only. <laughs> we do not. We <laughs> do you ultimately, the is the beneficiary. The ultimately, government issues the order. I mean, they issue the order. Government issues, issues the, order. the order. They will not print, uh, for, give the format to you, and bring it to you, saying that. Fine. They may have done something else. That's another thing. But it is you who will issue the order. That one 25th, and you Have issued one. 25th June 2024. We have appointed 24 people, mala. So, in for, fact, man, just.

ಪಬ್ಲಿಕ್ ಡಿಸ್ಪ್ಲೇ ಮಾಡ್ಕೊಳ ಏನೇನಾಗಿದೆ ಅಂತ ಸೊ ದಟ್ ಪೀಪಲ್ ಆಲ್ಸೋ ಶುಡ್ ನೋ ಪೀಪಲ್ ಶುಡ್ ನೋ ಹೌ ಕೋರ್ಟ್ಸ್ ಫಂಕ್ಷನ್ ಹೌ ವೇರಿಯಸ್ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಫಂಕ್ಷನ್ ದೇರ್ ಇಸ್ ನಥಿಂಗ್ ಸೀಕ್ರೆಟ್ ಎಕ್ಸೆಪ್ಟ್ ಈ ಮಾರ್ಕ್ಸ್ ಮತ್ತೆ ಇಂಥವೆಲ್ಲ ಬಿಟ್ರೆ ಉಳಿತು ಸೀಕ್ರೆಟ್ ಆಗಿರೋ ಅಗತ್ಯ ಒಂದ್ಸರಿ ನಾವು ನೋಡೋಣ ನೋಡ್ಕೊಂಡು ಇಫ್ ಯು ಸೆಲೆಕ್ಟ್ ಇಟ್ಕೊಂಡೋಣ ನೋಡ್ಕೊಂಡು ಅದ್ರಲ್ಲಿ ಏನಾದ್ರೂ ಅಬ್ನೋಕ್ಷಸ್ ಇತ್ತು ಅಂದ್ರೆ ವಿಲ್ ಶೋ ಇಟ್ ಟು ಪೀಪಲ್ ಆಲ್ಸೋ ಲೆಕ್ ಪೀಪಲ್ ಜಡ್ What, we have uh, to go to people now. There is no other alternative. In fact, Lord, the P.S.S. scam also, Lord, ah. uh, even that is the uh, thing. Ultimately, we have to scrap it, redo the whole uh, uh, examination, In fact, uh, now the technologies, the who write the. Wasadaala. Was three three committees were formed. Huta committee report had correct, come. Correct. More than a decade ago. to just the Ravindran judgment, Yes. Huta For, committee was correct, appointed. Thereafter, another committee came. I think it was a. Uh, <clears throat> In fact, we are. What the quota committee's report taken everything. Every recommendation is being implemented. I'll show the recommendation. But how these things happen? As this law said, people who are manning it is the, ah. the process of. ನೀವು ಕಡೆಗೇಶನ್ ಅಲ್ಲಿ ಈಗ ಇರುವಂತಹ ಯಾವ್ದಾದ್ರೂ ಮೆಂಬರ್ಸ್ ಮೇಲೆ ಏನಾದ್ರೂ ಕ್ರಿಮಿನಲ್ ಕೇಸು ಹಿಂದೆ ಈಗ ಇರೋದಾಗ್ಲಿ ಇದೆಯಾ ಯಾವ್ದಾದ್ರೂ ದಿ ಕಮಿಟಿ ಮೇಲೆ ಕೆಪಿಎಸ್ ಸಿ ಮೆಂಬರ್ಸ್ ಮೇಲೆ ಮೇಲೆ ಹಿಂದೆ ಕ್ರಿಮಿನಲ್ ಕೇಸ್ ಇದ್ದಿದ್ದಾಗ್ಲಿ ಈಗ ಇರೋದಾಗ್ಲಿ ಅಥವಾ ಅಲ್ಲಿರೋ ಆಫೀಷಿಯಲ್ಸ್ ಪೋಸ್ಟ್ ಆದರ ಮೇಲೆ ಡಿಸಿಪ್ಲಿನರಿ ಎನ್ಕ್ವೈರಿ ಆಗ್ಲಿ ಇದೆಯಾ ಲಿಸ್ಟ್ ಕೊಡ್ಬೇಕು ಅವ್ರ ಕಡೆನ್ಶಿಯಲ್ಸ್ ಕೊಡ್ಬೇಕು ನಮಗೆ ಈಗ ಅಪ್ರಿಶಿಯೇಟ್ ಮಾಡಲ್ಲ ಈಗ ಬೇರೆ ಅಪ್ರಿಷಿಯೇಷನ್ ಈಗ ನೋಡಿ ಆ ಕಮಿಟಿ ಮೇಲೆ ಆ ಕಮಿಟಿ ಮೆಂಬರ್ಸ್ ಕಮಿಟಿ ಕರ್ಕೊಂಡು ಲಟ್ಸ್ ಇನ್ ದಿಸ್ ನೋಡ್ಬೇಕಾಗುತ್ತೆ ಅಲ್ಲಿಗೆ ಶಲ್ಲ ನೋಡೋಣ But this is a letter that is written by the secretary Lord, making certain allegations, but not in the context of this recruitment. I'm told it is generally Lord, again with regard to the functioning. So that also was in the cognizance of the government that I brought it to the notice of the learned AG. So we'll also place with regard to what action was taken on, on the basis of that. No, I think that was the only thing Lord, uh, in the month of March of 2024. Uh, this is in the month of February, March. Lord, the officer was transferred, the secretary of uh, KPC was transferred because. Answered, because uh, of this recommendation, you know. uh, complaint and recommendation for huh? the she was transferred person to that So the complainant was punished. No, my Lord No, says. no. My lord's secretary K P C. Who sent the recommendation? But, recommend. but uh, she had made uh, that person had made allegations. No, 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 no The she... chairman of the commission yes. uh, wrote to the government stating that this list ought to have not been sent. By Please me. don't make appointments on the basis the of the this. Secretary. By the secretary. On that basis, milots, Secretary was transferred, but before she was transferred, she also officially wrote a letter to on the government. On Twenty-second of uh, February. Huh? Milots, uh, one submission in that cover, milots, I am informed there is a pen drive and a hard disk. Except those two remaining, we have copies. Pen drive and hard disk, we don't have copies. Alone, sentence had mark we are told by the learned AAG appearing no, for I'm the appearing KPSC. as senior counsel it's not a learned uh, senior advocate <clears throat> appearing for the kpsc that that uh, one of the envelopes contains a hard, a, disk? A hard disk and a pen, pen drive. drive pen drive uh, and they don't have duplicates of the same <laughs> <laughs>

ಇನ್ಫ್ಯಾಕ್ಟ್ಲಿ ರೈಟ್ ಬಿಟ್ವೀನ್ ಎಸ್ಟರ್ ಟು ಅಟ್ ಲೀಸ್ಟ್ ವಿರ್ ಥಿಂಗ್ ಕಮಿಂಗ್ ಇನ್ ದೇಪರ್ ಇಲ್ಲ ಅದನ್ನೇನ್ ಪೆನ್ ಡ್ರೈವ್ ಇವೆಲ್ಲಿಂಗ್ ಗೋತ್ರ ನೋಡಿ ಗೋತ್ರ ಇಂಡಿಪೆಂಡೆಂಟ್ಲಿ ಆರ್ ಯಾಕಂದ್ರೆ ನಾಳೆ ಜಡ್ಜ್ ಅದ್ರಾಗಿರುವಂತ ಪೆಟ್ರೋಲ್ ನಾವು ಬೇರೆ ಕೊಟ್ಟಿದ್ವಿ ಇವರು ಇಟ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಸಮಸ್ಯೆ ಅದಕ್ಕೆ ಅದನ್ನೆಲ್ಲ ಓಪನ್ ಮಾಡುವಾಗ ನಿಮ್ ಪಂಚ್ ಕಮಿಟಿಯಲ್ಲಿ ಇಟ್ಕೊಂಡು ನಮ್ಮ ರಾಘವನ್ ಅವ್ರನ್ನ ಬಸವರಾಜನ್ನ ಇವ್ರನ್ನೆಲ್ಲ ವಿಟ್ನೆಸ್ ಆಗಿ ಇಟ್ಕೊಂಡು ಮುಂದೆ ನಾವು ಅದನ್ನೆಲ್ಲ ಮಾಡ್ತೀವಿ ಮಾಡಿ ವಿಲ್ ಟೇಕ್ ಎ ಡಿಸಿಷನ್ ವೆದರ್ ಎವ್ರಿಥಿಂಗ್ ಶುಡ್ ಬಿ ಏನು ರಿಲೇಡ್ ಇನ್ ಅವರ್ ಕೋರ್ಟ್ ಪ್ರೊಸೀಡಿಂಗ್ ಸೊ ದಟ್ ಪೀಪಲ್ ವಿಲ್ ಲುಕ್ ಇನ್ ಟು ಪ್ಲೀಸ್ ಮಲಾಡ ಅಲ್ಲಿವರೆ ರಿಪೋರ್ಟ್ ಮೇಲೆ ಆಕ್ಟ್ ಆಗಿ ಮಾಡೋದು ಟಿಲ್ ಮೈ ನಾಟ್ ಟೇಕ್ ಅ ಡಿಸಿಷನ್ ಯಾಕೆ ನನಗೇನು

This so it's speaking, subject to this so in, in subject lord, in so far as the interim relief was concerned ah. there was no precipitate reaction that was sought to be taken about. now we are asking you do Is you, want to, you want to take no, it no, no, with regard to ah. appointment, the government at least till next date of hearing ultimate no precipitate reaction shall be taken against the petitioners till next date of hearing First however petitioners shall not seek or plead any equity on the basis of oh, the, sorry. Like, the this. like that, like the condition number ah, eight. That's that's that's, <laughs> what, that's what. <laughs> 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 condition number eight. We <laughs> are agree <laughs> You are right, you are right. We agree with that. Sir, yes. sir. Melots, one submission. The stage, insofar as the KPSC was concerned, it was at the stage, Melots, when the commission accepted the final report uh, report of the subcommittee and directed further action. We were at that stage. The general entry order was not to precipitate. Now milots have clarified it's only as against their appointments. Uh, can it be clarified that we can go ahead with the further action or should we hold it? I will hold it. I, I will hold it. I, I will hold it. Just want it. When will you? 18th? Call this matter on 18th. Call on 18th. At 2.30. Yes. the requested. Hmm. Yes.